ಕಾರು K S R T C bus ನಡುವೆ ಭೀಕರ ಅಪಘಾತ ಆಗಿದೆ. ಡಿಕ್ಕಿಯ ರಭಸಕ್ಕೆ ಸ್ಥಳದಲ್ಲೇ ಮೂವರು ಸಾವನ್ನಪ್ಪಿದ್ದಾರೆ. ಅಥಣಿ ತಾಲೂಕಿನ ಮುರುಗುಂಡಿ ಗ್ರಾಮದಲ್ಲಿ ಆಗಿರುವಂಥ ಘಟನೆ ಇದು. Car K S R T C bus ನಡುವೆ ಭೀಕರ ಅಪಘಾತ ಆಗಿರುವುದು. ಡಿಕ್ಕಿಯ ರಭಸಕ್ಕೆ ಸ್ಥಳದಲ್ಲೇ ಮೂರು ಜನ ಸಾವನ್ನಪ್ಪಿದ್ದಾರೆ. ಅಥಣಿ ತಾಲೂಕಿನ ಮುರಗುಂಡಿ ಗ್ರಾಮದಲ್ಲಿ ಆಗಿರುವಂಥ ಘಟನೆ. ರಾಹುಲ್, ಗಿರೀಶ್, ಸಂಗು ಸ್ಥಳದಲ್ಲೇ ದುರ್ಮರಣಕ್ಕೀಡಾಗಿದ್ದಾರೆ. ವಿಜಯಪುರ ಡಿಪೋಗೆ ಸೇರಿದಂತ ಸಾರಿಗೆ ಬಸ್ ಕೊಲ್ಲಾಪುರದಿಂದ ಅಫ್ಜಲ್ಪುರ ಕಡೆಗೆ ಕಾರು ಹೊರಟಿತ್ತು. ಕಾರಿನಲ್ಲಿದ್ದ ನಾಲ್ವರ ಪೈಕಿ ಮೂವರು ಸಾವನ್ನಪ್ಪಿದ್ದಾರೆ. ರಾಧಿಕಾಗೆ ಗಾಯ ಆಗಿದೆ. ಗಾಯಾಳು ಅಥಣಿ ಸಾರ್ವಜನಿಕ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಓ ಮೈ ಗಾಡ್, ಭಯಾನಕ ಅಪಘಾತ ಇದು. ನೋಡಿ ಇಲ್ಲಿ K S R T C bus ಕೆಳಗಡೆ ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿ ಹೋಗಿದೆ. ಕಾರು ಹಾಗೂ K S R T C bus ನಡುವೆ ಆಗಿರುವಂತಹ ಅಪಘಾತ ಇದು. ಡಿಕ್ಕಿಯ ರಭಸಕ್ಕೆ ಸ್ಥಳದಲ್ಲೇ ಮೂವರು ಸಾವನ್ನಪ್ಪಿದ್ದಾರೆ. ನೋಡಿ, ಕಾರಂತೂ ಪುಡಿ ಪುಡಿಯಾಗಿ ಹೋಗಿದೆ. ಮೂವರು ಸತ್ತಿದ್ದಾರೆ ಆ ಒಂದು ಆಕ್ಸಿಡೆಂಟ್ನಲ್ಲಿ.
ಆಟೋ ಬಂದ್ರಿ.